ಒಂದೂರಿನಲ್ಲಿ ರಾಮಯ್ಯ ಎಂಬುವರು ಇದ್ದರು. ಅವರು ಸಾರಂಗಪುರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದರು. ಅಂದು ಅವರು ತಮ್ಮ ಕಾರ್ಯಾಲಯದಲ್ಲಿ ಕೆಲಸ ಮಾಡುತ್ತಿದ್ದರು. ಉಳಿದ ಶಿಕ್ಷಕರು ಇನ್ನೂ ಬರುತ್ತಿದ್ದರು. ವಿದ್ಯಾರ್ಥಿಗಳು ತಮ್ಮ ತರಗತಿಯನ್ನು ತಾವೇ ಸ್ವಚ್ಛ ಮಾಡಿಕೊಳ್ಳುತ್ತಿದ್ದರು. ಒಮ್ಮೆಲೆ ಎಂಟನೆಯ ವರ್ಗದ ಮುಂದೆ ಪಾಲಕರ ಕೂಗಾಟ ಕೇಳ್ತೊಡಗಿತು. ಏನಾಗಿದೆ ಎಂದು ತಿಳಿದುಕೊಳ್ಳಲು ರಾಮಯ್ಯ ಮೇಷ್ಟ್ರು ಹೊರಗೆ ಬಂದರು. ಏನಾಯಿತು ಎಂದು ಒಬ್ಬ ಹಿರಿಯನನ್ನು ರಾಮಯ್ಯ ಮೇಷ್ಟ್ರು ಕೇಳಿದರು. ಏನ್ರೀ, ನೀವು ಎಲ್ಲಿದ್ದೀರಿ? ಏನು ಮಾಡುತ್ತಿದ್ದೀರಿ? ಮಕ್ಕಳ ಬಗ್ಗೆ ಕಾಳಜಿಯೇ ಇಲ್ಲ. ಪಗಾರ ಮಾತ್ರ ಬೇಕು, ಕೆಲಸ ಬೇಡ ಎಂದು ಹಿರಿಯನು ವ್ಯಂಗ್ಯವಾಗಿ ಮಾತನಾಡಿದನು. ಏನಾಯಿತು ಮೊದಲು ಹೇಳ್ರಿ, ವಿಚಾರ ಮಾಡೋಣ ಎಂದರು ರಾಮಯ್ಯ ಮೇಷ್ಟ್ರು. ನಮ್ಮ ಸಂಗೀತ ಸಾಲ್ಯಾಗ ಬರಕೊಂತ ಕುಂತಾಗ ರಾಮ ಎಂಬ ಹುಡುಗ ಕದ ಹಾಕಿದಂತ್ರಿ ಮತ್ತ ಅವಳ ಕಾಲಿಗೆ ಕಸಬರಿಗೆ ಬಡಿಸಿದಂತ್ರಿ ಎಂದು ಹಿರಿಯ ತಕರಾರು ಹೇಳಿದನು. ಯಾಕಪ್ಪ ರಾಮು, ಕದ ಏಕೆ ಹಾಕಿದೆ, ನಿನಗೆ ಬುದ್ಧಿ ಇಲ್ಲವೇ ಎಂದು ಮೇಷ್ಟ್ರು ಸಿಟ್ಟಿಗೆದ್ದರು. ಸರ್, ನಾನು ನಮ್ಮ ಎಂಟನೆಯ ತರಗತಿಯ ಕಸ ಹೊಡೆಯುತ್ತಿದ್ದೆ. ಕಸ ಹೊಡೆದಂತೆ ಅದು ಗಾಳಿಗೆ ಹಾರಿ ಒಳಗೆ ಬರುತ್ತಿತ್ತು. ಅದಕ್ಕಾಗಿ ಎಲ್ಲರೂ ಹೊರಗೆ ನಡೆಯಿರಿ ಎಂದು ಹೇಳಿದೆ. ಯಾರೂ ಹೊರಗೆ ಹೋಗಲಿಲ್ಲ. ತಮ್ಮ ಹೋಂವರ್ಕ್ ಮಾಡುತ್ತ ಕುಳಿತುಕೊಂಡರು. ನಾನು ಕದ ಹಾಕಿ ಕಸ ಹೊಡೆಯತೊಡಗಿದೆ. ಸಂಗೀತಾ ಡೆಸ್ಕಿನ ಹೊರಗೆ ಕಾಲಿಟ್ಟುಕೊಂಡು ಬರೆಯುತ್ತಿದ್ದಳು. ನಾನು ಎಷ್ಟೇ ಎಚ್ಚರಿಕೆ ವಹಿಸಿದರೂ ಅವಸರದಿಂದ ಕಸ ಹೊಡೆಯುತ್ತಿರುವಾಗ ಸಂಗೀತಾಳ ಕಾಲಿಗೆ ಕಸಬರಿಗೆ ತಟ್ಟಿತು. ನಾನು ಕ್ಷಮೆ ಕೋರಿದರೂ ಉಪಯೋಗವಾಗಲಿಲ್ಲ. ರಾಮು, ನಿನಗೆ ಸೊಕ್ಕು ಬಂದಿದೆ. ನಮ್ಮ ತಂದೆಗೆ ಹೇಳಿ ನಿನ್ನ ಸೊಕ್ಕನ್ನು ಮುರಿಸುತ್ತೇನೆ ಎಂದವಳೇ ಸಿಟ್ಟಿನಿಂದ ಕದವನ್ನು ತೆಗೆದು ಅಳುತ್ತ ಮನೆಗೆ ಹೋದಳು. ನಾನು ಯಾವ ತಪ್ಪೂ ಮಾಡಿಲ್ಲ ಸರ್ ಎಂದು ನಡೆದ ಘಟನೆಯ ಬಗ್ಗೆ ರಾಮನು ಹೇಳಿದನು. ಒಮ್ಮೆ ಸಂಗೀತಾಳ ತಮ್ಮನು ಆಟದಲ್ಲಿ ಗದ್ದಲ ಮಾಡಿದ್ದನು. ಅದಕ್ಕಾಗಿ ರಾಮನು ಅವನನ್ನು ಬಡಿದಿದ್ದನು. ಆ ಸಿಟ್ಟು ಸಂಗೀತಾಳಲ್ಲಿತ್ತು. ಸಂಗೀತಾ ಸಮಯ ಕಾಯುತ್ತಿದ್ದಳು. ಈಗ ಸಮಯ ಒದಗಿ ಬಂದದ್ದರಿಂದ ರಾಮನಿಗೆ ಹೊಡೆಸಬೇಕೆಂದು ತಮ್ಮ ಪಾಲಕರನ್ನು ಕರೆದುಕೊಂಡು ಶಾಲೆಗೆ ಬಂದಳು. ಅದಕ್ಕಾಗಿ ಅವರು ಗದ್ದಲ ಮಾಡುತ್ತಿದ್ದರು. ಏನಮ್ಮ ಸಂಗೀತಾ, ತರಗತಿಯಲ್ಲಿ ನೀವಿಬ್ಬರೇ ಇದ್ದೀರಾ ಎಂದು ಮೇಷ್ಟ್ರು ಅವಳನ್ನು ಕೇಳಿದರು. ಇಲ್ಲ ಸರ್, ನಾವಿಬ್ಬರೇ ಇರಲಿಲ್ಲ. ಏಳೆಂಟು ಹುಡುಗರು ಮತ್ತು ಐದಾರು ಹುಡುಗಿಯರು ಇದ್ದರು. ಎಲ್ಲರೂ ಹೋಂವರ್ಕ್ ಮಾಡುತ್ತಿದ್ದರು. ರಾಮನು ಕದ ಹಾಕಿದನಲ್ಲದೆ ನನ್ನ ಕಾಲಿಗೆ ಕಸಬರಿಗೆ ಬಡಿಸಿದನು. ಅದಕ್ಕಾಗಿ ನಮ್ಮ ಪಾಲಕರನ್ನು ಕರೆದುಕೊಂಡು ಬಂದೆ ಸರ್ ಎಂದಳು ಸಂಗೀತಾ. ಸಂಗೀತಾ, ನೀನು ತುಂಬಾ ಜಾಣೆ. ನೀನು ನನಗೆ ಹೇಳಬೇಕಾಗಿತ್ತು. ನಾನು ಕ್ರಮ ತೆಗೆದುಕೊಳ್ಳುತ್ತಿದ್ದೆ. ಸುಮ್ಮನೆ ನೀನು ಪಾಲಕರನ್ನು ಕರೆದುಕೊಂಡು ಬಂದೆ, ಶಿಕ್ಷಕರು ಬೈಯಿಸಿಕೊಳ್ಳುವಂತಾಯಿತು. ಇದು ಸರಿಯೇ ಎಂದರು ಮೇಷ್ಟ್ರು. ಅವರು ಎಂಟನೆಯ ತರಗತಿಯವರನ್ನು ನಡೆದ ಘಟನೆಯ ಬಗ್ಗೆ ವಿಚಾರಿಸಿದರು. ಎಲ್ಲ ಮಕ್ಕಳು ನಡೆದ ಸತ್ಯಸಂಗತಿಯನ್ನು ಮೇಷ್ಟ್ರ ಮುಂದೆ ಹೇಳಿದರು. ರಾಮನು ಯಾವ ತಪ್ಪೂ ಮಾಡಿಲ್ಲ, ಸಂಗೀತಾಳೇ ದುಡುಕಿದ್ದಾಳೆ ಎಂಬುದನ್ನು ಮೇಷ್ಟ್ರು ತಿಳಿದುಕೊಂಡರು.
ಪಾಲಕರಿಗೆ ನೈಜ ಸಂಗತಿ ತಿಳಿದು ವಿಷಾದ ಪಟ್ಟರು. ಅವರು ಸಂಗೀತಾಳ ಮೇಲೆ ಸಿಟ್ಟಿಗೆದ್ದರು. ನೋಡಿ ಹಿರಿಯರೇ, ನೀವು ಎಲ್ಲ ವಿಷಯ ಕೇಳಿದ್ದೀರಿ. ಕಸ ಒಳಗೆ ಬರಬಾರದೆಂದು ರಾಮನು ಕದ ಹಾಕಿದ್ದಾನೆ. ತರಗತಿಯಲ್ಲಿ ಇಬ್ಬರೇ ಇಲ್ಲ, ಮಕ್ಕಳೂ ಇದ್ದಾರೆ. ವಿಚಾರ ಮಾಡಬೇಕು, ದುಡುಕಬಾರದು. ರಾಮನು ಸಂಗೀತಾಳ ಕ್ಷಮೆ ಕೋರಿದ್ದಾನೆ. ಕದ ಹಾಕಿದ ಎಂದು ಅದನ್ನೇ ತಮಟೆ ಬಾರಿಸಬಾರದು. ಕಡ್ಡಿ ಇದ್ದದ್ದನ್ನು ಗುಡ್ಡ ಮಾಡಬಾರದು. ತಪ್ಪು ಕಲ್ಪನೆ ಒಳ್ಳೆಯದಲ್ಲ. ಅದರಿಂದ ಅನಾಹುತಗಳಾಗುವ ಸಂಭವ ಹೆಚ್ಚು. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬಾರದು. ಮಕ್ಕಳ ಶಿಕ್ಷಣ, ರಕ್ಷಣೆಯ ಭಾರ ನಮ್ಮ ಮೇಲಿದೆ. ನೀವೇನೂ ಚಿಂತೆ ಮಾಡಬೇಡಿರಿ ಎಂದು ಪಾಲಕರಿಗೆ ಮೇಷ್ಟ್ರು ಸೂಚ್ಯವಾಗಿ ಹೇಳಿದರು. ಪಾಲಕರಿಗೆ ತಮ್ಮ ತಪ್ಪಿನ ಅರಿವು ಆಯಿತು. ತಮ್ಮ ಮಗಳಿಗೆ ಬುದ್ಧಿ ಹೇಳಿದರು. ಅವರು ಮುಖ್ಯೋಪಾಧ್ಯಾಯರಲ್ಲಿ ಕ್ಷಮೆ ಕೋರಿ ಹೊರಟು ಹೋದರು. ಮಕ್ಕಳ ಸಮಸ್ಯೆ ಸೂಕ್ಷ್ಮವಾಗಿ ಬಗೆಹರಿದದ್ದರಿಂದ ಮೇಷ್ಟರೆಲ್ಲ ಬಹಳ ಸಂತೋಷಪಟ್ಟರು.